ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಈ ಮಳೆಗಂತೂ ಏನ್ ಚಳಿ ಕಡಿಮೆ ಇಲ್ಲ ಕಣ ಮಳೆಗೆ. ಈ ಮಳೆ ಊದು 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 ಊದು.
ಜನ ಜಾಸ್ತಿ. ಸೂಪರ್ ಆಗಿದೆ. ವಾವ್, ಜ್ಞಾನ ಜಾರ್ತವ ಮಟ್ಟಗಳು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ.
ಎಲ್ಲ ಇರ್ಲಿ, ಇಷ್ಟು ನನಗೆ ಕೊಟ್ಬಿಟ್ರ ನಾನು ಇಲ್ಲ ಮುಚ್ಕೊಂಡು ಒಟ್ಟಿಗೆ ಓಡ್ಬಿಡ್ತೀನಿ.
ಹಾ, ಪಾಚ್ಕೊಬಿಡ್ತೀನಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಕಮ್ಮಿ ಇದೆ ಕಣ ಇವತ್ತು ಒಂಚೂರು.
ಕ್ರಿಸ್ ಮಾಲ್ ಅಲ್ವಾ, ಅದಕ್ಕೆ ಕೇಳಬೇಕು. ಹೆಂಗಿದ್ರೆ ಇವತ್ತು ಮನೇಲಿ ಮಟನು ಹಾಕ್ಬಿಟ್ಟು ಮನಗ್ಬಿಟ್ರೆ
ಆ ಸ್ವರ್ಗನ ಇಲ್ಲೇ ನೋಡ್ತೀನಿ.
ಹಾ, ಸ್ವರ್ಗ ಇಲ್ಲೇ ನೋಡ್ಕೊಳ್ಳೋದು ನಾನು. ಇದೇನಕ್ಕೆ ತೊಳೆಯಕ?
ಇನ್ನೇನದು ವಾಶ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ? ಅದು ಕೆಳಗಡೆ ಇರೋದೆಲ್ಲ ಕುಡ್ಕೊಂಡ್ರೆ ಇದೆಲ್ಲ.
ಏ
ಓ, ಏನದೆಲ್ಲ ಅದೇ ತಾನೇ?
ನೀರಕ್ಕೂ ನೀರಿಗೂ ಭಾರಿ ವ್ಯತ್ಯಾಸ ಅಲ್ಲ.
ಆ ನೀರ್ ಹಾಕಿ ತೊಳಿತಾರದಲ್ವೇ ಅಲ್ಲ?
ಆಗ್ಲಿ.
ಅವನೇ ಹೊಸ ಬರ್ತಾರವ.
ಯಾರ್ಯಾರು?
ನಂಗೂ ಬೇಕು ನಂಗೂ ಬೇಕು ಅನ್ಕೊಂಬರವ.
ಏ ಆಗೋದಿಲ್ಲ, ಇಲ್ಲಿ ಆರ್ಡರ್ ಆಗಿದೆ.
ఎందుకులే నీకు వేస్ట్ బతుకు, ఎందుకులే నువ్వు బతుకుతావు?
ಏ ಕೆಳಗಡೆ ಏನಲ್ಲ ನಿಮ್ ರೋದ್ನೆ?
ರೋದ್ನೆ ಪಾದ್ನೆ ಏನಿಲ್ಲ, ಅದಕ್ಕೆ ಬಂದಿರೋದು ನಾನು ಫಸ್ಟು. ಅವನು ನಾಳೆ ನೋಡ್ಕೊಳ್ಳಿ, ಇವತ್ತು ನನ್ನ ನೋಡ್ಕೊಳ್ಳಿ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡ.
ಇಲ್ಲ, ಹ್ಞೂ ಅಲ್ಲಿ ನಿಜವಾಗ್ಲೂ ತೊಡ್ದೈತೆ.
ಹಾ,
ಆಂಕ್ಲ ಹಂಗೆ. ಹೆಂಗಿದೆ ನೋಡಿ ಇಲ್ಲಿ.
ಇವ ಯಾರೇ?
ಇಲ್ಲೇ ಒಂದ್ ತೊಟ್ಲು ಗಿಟ್ಲು ಕಟ್ಬಿಡಿ ಅಣ್ಣ, ಇಲ್ಲೇ ನೇತಾಡ್ಕ ಕುಡ್ಕೊಂಡ್ ಮನಿಕತ್ತೀನಿ.
ನೀನಾ? ಎಲ್ಲ ಹಂಗೆ ಅಂತಿರಲ್ಲ.
ಹ್ಮ್.
ಬೇಕೇನು?
ಮತ್ತ ಬೇಡ ನಮ್ಗ.
ಬೇಡ ಕಣ, ಕುಡಿಬೇಡ್ರಿ ಕಣ.
ಹ್ಮ್, ಅದಕ್ಕೋಸ್ಕರ ನೆನ್ನೆಯಿಂದ ಕಾಯ್ಕೊಂಡಿನಿ.
ಅಲ್ಲಲ್ಲಲ್ಲಲ್ಲಲ್ಲ.
ಬೆಳಿಗ್ಗೆ ಜಸ್ಟ್ ಮಿಸ್ ಅವನ್ನ ಬರ್ದಾಗ ನಾನೇ ತಗೊಂಡೋಗ್ಬಿಡೋನು.
ಹೋಯ್ತ್ರಿ ಹೇಳಪ್ಪ, ಏನ್ ಈ ತರ ಕುಡ್ಕರ ಆಗ್ಬಿಟ್ರು ನೀವು.
ಒಳ್ಳೆ ಚಂದ ಆಯ್ತಲ್ಲ.
ಅಷ್ಟೇ.